ಹಾಂ, ಎಲ್ರಿಗೂ ನಮಸ್ಕಾರ. ಇವಾಗ ತಾನೇ ನಾನು ಬುಕ್ ಮೈ ಶೋ ಅಲ್ಲಿ ನೋಡಿದೆ. ಇದುವರೆಗೂ ನೀವು ಏನೇನು ಸಲಾರ್ ಸಿನಿಮಾ ರಿಲೀಸ್ ಆಗ್ತಾದೆ ಅಂತ ಮುಂದೆ ಇಟ್ಕೊಂಡು ಕಾಟೇರನ್ನ ಟ್ರೋಲ್ ಮಾಡ್ತಾಯಿದ್ರಿ, ಅಂಥವ್ರಿಗೆ ವೀಡಿಯೋನ ಮಾಡ್ತಾಯಿದ್ದೀನಿ ನಾನು. ನನಗೆ ಹುಷಾರಿಲ್ಲ, ಆದರೂ ಕೂಡ ನಾನು ಇದನ್ನು ವೀಡಿಯೋ ಮಾಡಲೇಬೇಕು ಅಂತ ಬಂದಿದ್ದೀನಿ. ಯಾಕಂತ ಹೇಳಿದ್ರೆ ಕೆಲವೊಂದು ವಿಚಾರಗಳನ್ನ ನೋಡಿದಾಗ ಉರಿಯುತ್ತೆ ಎಲ್ರಿಗೂ. ನಿಜವಾದ ಅಭಿಮಾನಿ ಇರೋರು ಖಂಡಿತ ಉರಿಯುತ್ತೆ. ಹಾಂ, ಯಾವನಾದರೂ ಅಷ್ಟೆಲ್ಲ ಟ್ರೋಲ್ ಮಾಡ್ತಾರಲ್ಲ, ಕಾಟೇರ ಓಡಲ್ಲ ಸಲಾರ್ ಮುಂದೆ ಹಂಗೆ ಹಿಂಗೆ ಅಂತ. ಇವತ್ತು ಸಲಾರ್ ಸಿನಿಮಾಗೆ ಕನ್ನಡದಲ್ಲಿ ಎಷ್ಟು ಶೋ ಕೊಟ್ಟಿದ್ದಾರೆ ನಮ್ಮ ಕರ್ನಾಟಕದಲ್ಲಿ ಅಂತ ಯಾವನಾದರೂ ನೋಡಿದ್ದೀರಾ? ಹಾಂ, ನೋಡಿದ್ದೀರಪ್ಪ? ಎಷ್ಟು ಶೋ ಕೊಟ್ಟಿದ್ದಾರೆ? ಹಾಂ, ಮ್ಯಾಕ್ಸಿಮಮ್ ಅಂದರೆ ಒಂದು ಐದರಿಂದ ಆರು ಶೋ ಕೊಟ್ಟಿರ್ಬೋದು ಕನ್ನಡದಲ್ಲಿ, ಕರ್ನಾಟಕದಲ್ಲಿ. ಹಾಂ, ಈ ಸಿರಿಗೋಸ್ಕರ ಕನ್ನಡದಲ್ಲಿ ಹೈ ಕ್ವಾಲಿಟಿ ಡಬ್ಬಿಂಗ್ ಮಾಡಿಸಿದ್ರು ಅವರು. ಹಾಂ, ವಸಿಷ್ಠ ಸಿಂಹ ಅವ್ರ ಹತ್ರ ಡಬ್ಬಿಂಗ್ ಮಾಡಿಸಿದ್ರು ಅವರು. ಹಾಂ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಕನ್ನಡದಲ್ಲಿ ಜಾಸ್ತಿ ಶೋಗಳನ್ನ ಕೊಡಬೇಕು. ಅದು ಇದು ವಿಚಾರ ಬಿಟ್ಟಾಕಿ ಕನ್ನಡದಲ್ಲಿ ಒಂದು ಟಿಕೆಟ್ ಬೆಲೆ ಎಷ್ಟು ಗೊತ್ತಾ? ಮುನ್ನೂರು ರೂಪಾಯಿಂದ ಸ್ಟಾರ್ಟು. ಹಾಂ, ಅದೇ ತೆಲುಗುಲಿ ನಮ್ಮ ಕರ್ನಾಟಕದಲ್ಲಿ ತೆಲುಗುಗೆ, ತೆಲುಗು ಭಾಷೆಗೆ ನೂರು ರೂಪಾಯಿಂದ ಸ್ಟಾರ್ಟು ಟಿಕೆಟು. ಇದನ್ನು ಜನಗಳು ಹೋಗಿ ನೋಡ್ತಾರೆ. ಅದೇ ಕಾಟೇರ ಸಿನಿಮಾ ನೂರು ರೂಪಾಯಿಂದ ಸ್ಟಾರ್ಟು. ಹಾಂ, ಎಲ್ಲ ಥಿಯೇಟ್ರುಗಳಲ್ಲಿರುತ್ತೆ. ಜನಗಳ ಬಂದು ಯಾಕೆ ನೋಡಲ್ಲ? ಕೆಲವೊಂದಷ್ಟು ಜನ ಕಮೆಂಟ್ ಹಾಕ್ತಿರಲ್ಲ ಅವರು, ಇವಾಗ ಹಾಕ್ರಿ ನೋಡೋಣ ಬ್ಯಾಡ್ ಕಮೆಂಟ್ಸು ಏನಂತ ಹಾಕ್ತೀರಾ? ಹಾಂ, ಇವಾಗ ಮಾತಾಡ್ರಪ್ಪ ಮುಂದೆ ಬಂದು. ಆಯ್ತಪ್ಪ, ಸಲಾರ್ ಸಿನಿಮಾ ಚೆನ್ನಾಗಿದೆ ಕಾಟೇರಗಿಂತ ಅನ್ಕೊಳ್ಳೋಣ. ಹಾಂ, ಕರ್ನಾಟಕದಲ್ಲಿ ಐದೇ ಶೋ ಕೊಟ್ಟಿದ್ದಾರಲ್ಲ, ಇವಾಗ ಮುಂದೆ ಬಂದು ಮಾತಾಡಿ. ಕೆಲವೊಂದಷ್ಟು ಜನ ಕಮೆಂಟ್ ಹಾಕ್ತಿರಲ್ಲ ಕೂತ್ಕೊಂಡು, ಅಂಥವ್ರು ಮುಂದೆ ಬಂದು ಮಾತಾಡ್ರಿ ಇವಾಗ. ಹಾಂ, ಈ ಸಿರಿಗೋಸ್ಕರ ಕನ್ನಡದಲ್ಲಿ ಡಬ್ಬಿಂಗ್ ಬೇರೆ ಮಾಡಿಸಿದ್ರು ಹೈ ಕ್ವಾಲಿಟಿ. ಇವತ್ತು ಐದು ಕೊಟ್ಟಿದ್ದಾರೆ, ಹಿಂಗೆ ಬಿಡ್ತಾ ಹೋದರೆ ಅದನ್ನು ಕೊಡಲ್ಲ ಮುಂದೆ, ಅರ್ಥ ಮಾಡ್ಕೊಳ್ಳಿ. ಹಾಂ, ಇವತ್ತು ಐದು ಕೊಟ್ಟಿದ್ದಾರೆ, ನೆಕ್ಸ್ಟು ಎರಡು ಮೂರು ಒಂದು ನೆಕ್ಸ್ಟ್ ಕೊಡೋದೇ ಇಲ್ಲ. ಅವ್ರ ಸಿನಿಮಾನ ಡೈರೆಕ್ಟಾಗಿ ತಗೊಬಂದು ಕರ್ನಾಟಕದಲ್ಲಿ ರಿಲೀಸ್ ಮಾಡ್ತಾರೆ. ಇದಕ್ಕೆಲ್ಲ ಕಾರಣ ನಾವುಗಳೇ. ಇವತ್ತು ಮಾತಾಡದೆ ಹೋದರೆ ನಾವು ಮುಂದೆ ಐದು ಕೊಟ್ಟಿದ್ದಾರಲ್ಲ ಸ್ಕ್ರೀನು ಕನ್ನಡಕ್ಕೆ, ಅದನ್ನು ಕೊಡಲ್ಲ. ಅರ್ಥ ಮಾಡ್ಕೊಳ್ರಿ ದಯವಿಟ್ಟು. ಸಲಾರ್ ಸಿನಿಮಾದವರು ಯಾರು ನೋಡ್ತಾಯಿದ್ದೀರೋ ಯಾರು ಬಿಡ್ತಾಯಿದ್ದೀರೋ ಗೊತ್ತಿಲ್ಲ. ನಮ್ಮ ಕರ್ನಾಟಕದವರು ಕನ್ನಡದವರು ಎಲ್ಲ ಸಿನಿಮಾಗೂ ಸಪೋರ್ಟ್ ಮಾಡಿ. ಆದರೆ ಕರ್ನಾಟಕದಲ್ಲಿ ಕನ್ನಡದಲ್ಲಿ ರಿಲೀಸ್ ಮಾಡಬೇಕು, ಜಾಸ್ತಿ ಥಿಯೇಟ್ರುಗಳನ್ನ ಕೊಡಬೇಕು. ಅದೇ ತೆಲುಗುಗೆ ಜಾಸ್ತಿ ಕೊಟ್ಟಿದ್ದಾರೆ ಕನ್ನಡಕ್ಕಿಂತ, ಇದಕ್ಕೆ ಯಾರು ಮಾತಾಡಲ್ವಾ ಸ್ವಾಮಿ? ಹಾಂ, ದೊಡ್ಡದಾಗಿ ಕಮೆಂಟ್ ಹಾಕ್ತೀರಾ, ನಾನು ಕನ್ನಡ ಪರ, ಕರ್ನಾಟಕದ ಮಗ, ಕರ್ನಾಟಕದ ಪರ ಓಡಾಡ್ತೀನಿ, ಕನ್ನಡಕ್ಕೆ ಪ್ರಾಣ ಬೇಕಾದ್ರೆ. ಸ್ವಾಮಿ ಪ್ರಾಣ ಗೀಣ ಏನು ಬೇಡ ಗುರು. ಹಾಂ, ಇವತ್ತು ಬನ್ನಿ ಮುಂದೆ ನಿಂತ್ಕೊಳ್ಳಿ. ಸಲಾರ್ ಸಿನಿಮಾ ಬರ್ತಾ ಇದೆ, ಕಾಟೇರ ಸೈಡ್ ಹೊಡೆದು ಬಿಡುತ್ತೆ, ಹಂಗೆ ಹಿಂಗೆ ಕಾಟೇರ್ಗೆ ಎಫೆಕ್ಟ್ ಆಗೋಯ್ತು. ಅದು ಸೆಕೆಂಡ್ರಿ ಗುರು, ಎಫೆಕ್ಟ್ ಆಗಲಿ. ಹಾಂ, ಇವತ್ತು ಕನ್ನಡದಲ್ಲಿ ರಿಲೀಸ್ ಮಾಡಿಲ್ವಲ್ಲ, ಕನ್ನಡದಲ್ಲಿ ಜಾಸ್ತಿ ಥಿಯೇಟ್ರುಗಳನ್ನ ಕೊಟ್ಟಿಲ್ವಲ್ಲ ಇವರು ರಿಲೀಸ್ ಮಾಡಿ, ಅದಕ್ಕೆ ಮಾತಾಡ್ರಿ ಬಂದು. ಹಾಂ, ನಮ್ಮ ಕರ್ನಾಟಕದಲ್ಲಿ ತೆಲುಗು ಶೋಗಳ, ತೆಲುಗು ಭಾಷೆಯಲ್ಲಿ ಶೋಗಳನ್ನ ಜಾಸ್ತಿ ಕೊಟ್ಟವ್ರು, ಇದಕ್ಕೆ ಮುಂದೆ ಬರಲ್ವ ಯಾವನು ಮಾತಾಡೋಕ್ಕೆ? ಹಾಂ, ಈ ಥರ ಆದರೆ ದೇವ್ರಾಣೆ ಸಲಾರ್ನ ನೋಡಲ್ಲ, ನೋಡಬೇಡಿ ಅಂತ ನಾವೇ ಹೇಳ್ತೀವಿ ಗುರು, ನೋಡಬೇಡಿ ಅಂತ. ನಾನೊಬ್ಬ ಕನ್ನಡ ಪ್ರೇಮಿಯಾಗಿ, ಕನ್ನಡದ ಸಿನಿಮಾ ಪ್ರೇಕ್ಷಕನಾಗಿ ನಾನೇ ಹೇಳ್ತೀನಿ ನೋಡಬೇಡಿ ಅಂತ. ಇದ್ಯಾವ ನ್ಯಾಯ? ನಿಮಗೆ ತಾಕತ್ತಿದ್ರೆ ನೋಡೋಣ, ಕನ್ನಡ ಸಿನಿಮಾನ ತಗೊಂಡೋಗಿ ಅಲ್ಲಿ ಒಂದು ಐವತ್ತು ಥಿಯೇಟ್ರುಗಳಲ್ಲಿ ರಿಲೀಸ್ ಮಾಡಿ ನೋಡೋಣ ನಿಮಗೆ.
ನೋಡ್ರಿ ಮಾಡೋಣ. ಜಾಸ್ತಿ ಇಲ್ಲೆಲ್ಲ ಕಮೆಂಟ್ ಹಾಕ್ತಾ ಕೂತ್ಕೊಂತೀರಲ್ಲ, ಕಮೆಂಟ್ ಹಾಕೋದು ದೊಡ್ಡ ವಿಷಯ ಎಲ್ಲ, ಮುಂದೆ ಬಂದು ಮಾತಾಡ್ರಿ ಇವತ್ತು. ಹಾಂ, ಐದು ಸ್ಕ್ರೀನಲ್ಲಿ ಹಾಕ್ಬಿಟ್ಟು ನೀವು ಟಿಕೆಟ್ ಪ್ರೈಸು ಸ್ಟಾರ್ಟಿಂಗೇ ಕನ್ನಡದಲ್ಲಿ ಮುನ್ನೂರು ರೂಪಾಯಿ ಇಟ್ಟಿದ್ದೀರಾ. ಹಾಂ, ಯಾಕೆ ಕನ್ನಡಕ್ಕೆ ಕರ್ನಾಟಕಕ್ಕೆ ಬೆಲೆ ಇಲ್ವಾ? ಹಾಂ, ಬೇರೆ ಭಾಷೆಯವ್ರು ಬಂದು ಇಲ್ಲಿ ಇಂಥ ರಾಜಕೀಯ ನಡೆಸ್ತಾವ್ರೆ, ಇವಾಗಲೂ ನೀವು ಸುಮ್ಮನೆ ಕೂತಿದ್ದೀರಲ್ಲ ನೋಡ್ಕೊಂಡು, ಇದು ಯಾವ ನ್ಯಾಯ? ಹಾಂ, ಬರೀ ನಾನು ಒಬ್ಬ ಇವತ್ತು ಮಾತಾಡ್ತಾ ಇದ್ದೀನಿ, ಇದನ್ನು ನೋಡಿ ಈ ವಿಡಿಯೋ ನೋಡಿದವ್ರು ಪ್ರತಿಯೊಬ್ಬರು ಮಾತಾಡ್ತೀರಾ ನೆಕ್ಸ್ಟು. ಹಾಂ, ಆಯಿತಾ? ವಸಿಷ್ಠ ಸಿಂಹ ಅವ್ರ ಕೈಲಿ ಡಬ್ಬಿಂಗ್ ಮಾಡಿಸಿದ್ರು ಓಕೆ, ಅವರು ಕರ್ನಾಟಕದಲ್ಲಿ ಒಂದು ಬೆಲೆ ಇದೆ. ಹಾಂ, ಅವರೊಬ್ಬ ದೊಡ್ಡ ನಟ, ಅದನ್ನು ಮರಿಬೇಡ್ರಿ. ಅವ್ರ ಅಂಥವ್ರ ಕೈಲಿ ಡಬ್ಬಿಂಗ್ ಮಾಡಿಸ್ಬಿಟ್ಟು ನೀವು ಬರೀ ಐದು ಸ್ಕ್ರೀನಲ್ಲೇನೋ ಕೊಟ್ಟಿದ್ದೀರಪ್ಪ ಕನ್ನಡದಲ್ಲಿ. ಹಾಂ, ಇನ್ಯಾವ ಖುಷಿಗೆ ಡಬ್ಬಿಂಗ್ ಮಾಡಿಸ್ಬೇಕಿತ್ತು ಅವ್ರ ಕೈಲಿ? ದೇವರಾಣೆ ಹೇಳ್ತಾ ಇದ್ದೀನಿ, ನೆಕ್ಸ್ಟು ನೀವೇನಾದ್ರು ಚೇಂಜ್ ಮಾಡಲಿಲ್ಲ ಅಂದರೆ, ಸ್ಕ್ರೀನ್ಗಳು ಕನ್ನಡದಲ್ಲಿ ಜಾಸ್ತಿ ಕೊಡಲಿಲ್ಲ ಅಂದರೆ, ಆ ರೇಟು ಕಡಿಮೆ ಮಾಡಲಿಲ್ಲ ಅಂದರೆ ವಸಿಷ್ಠ ಸಿಂಹ ಅವ್ರ ಅಭಿಮಾನಿಗಳು ಕೂಡ ರೊಚ್ಚಿ ಕೇಳ್ತಾರೆ. ಹಾಂ, ಅರ್ಥ ಮಾಡ್ಕೊಳ್ಳಿ. ಯಾವ ಖುಷಿಗೋಸ್ಕರ ಡಬ್ಬಿಂಗ್ ಮಾಡಿಸ್ತೀರಿ ಕನ್ನಡದಲ್ಲಿ ನೀವು? ಹಾಂ, ಯಾವ ಖುಷಿಗೆ ಮಾಡಿಸ್ತೀರಿ ಹೇಳ್ರಿ. ಇವಾಗ ತುಂಬ ಜನ ಟ್ರೋಲ್ ಮಾಡಿದ್ರಿ ಸಲಾರ್ನ ಇಟ್ಕೊಂಡು, ಕಾಟೇರ ಸಿನಿಮಾ ಸೋಲುತ್ತೆ ಪ್ರಭಾಸ್ ಅವ್ರ ಮುಂದೆ, Dboss ಏನಿಲ್ಲ. ಆಯ್ತಪ್ಪ, ಅವರು ಒಬ್ಬರು ಆ್ಯಕ್ಟರು, ಗೆಲ್ಲಿ ಸಂತೋಷ. ಆದರೆ ನಮ್ಮ ಕರ್ನಾಟಕದಲ್ಲಿ ನಮ್ಮ ಕರ್ನಾಟಕದಲ್ಲಿ ಕನ್ನಡದಲ್ಲಿ ರಿಲೀಸ್ ಮಾಡಿರಿ ಜಾಸ್ತಿ. ಹಾಂ, ಬನ್ನಿ ಇದಕ್ಕೆ ಮುಂದೆ. ಯಾಕೆ ನಮ್ಮದು ಕರ್ನಾಟಕ, ಕನ್ನಡ ನಮ್ಮದು, ಬನ್ನಿ ಮಾತಾಡೋಣ. ಯಾಕೆ ಹೆದರ್ಕೋಬೇಕು, ಯಾವನ್ಗೆ ಹೆದರ್ಕೊಬೇಕು ಗುರು? ಹಾಂ, ಅದೇ ಕಾಟೇರ ಸಿನಿಮಾ ಕನ್ನಡದಲ್ಲಿ ರಿಲೀಸ್ ಆಗ್ತಾಯಿದೆ ಇಡೀ ಕರ್ನಾಟಕ ಪೂರ್ತಿ, ಬಂದು ನೋಡ್ರಿ ನೋಡೋಣ. ಬ್ಯಾಡ್ ಕಮೆಂಟ್ಸ್ ಹಾಕೋರೆಲ್ಲ. ಹಾಂ, ದಯವಿಟ್ಟು ಈ ವಿಡಿಯೋ ನೋಡ್ತಾ ಇರೋರು ಎಲ್ಲರೂ ಶೇರ್ ಮಾಡಿ. ಕನ್ನಡದಲ್ಲಿ ಜಾಸ್ತಿ ಶೋಗಳನ್ನ ಕೊಡ್ಬೇಕು ಸಲಾರು, ಇಲ್ಲ ಸಲಾರ್ ಸಿನಿಮಾನ ಯಾವನ್ನೂ ನೋಡಬೇಡಿ, ನಾನೇ ಹೇಳ್ತಾ ಇದ್ದೀನಿ. ಯಾಕೆ ನೋಡಬೇಕು ಬ್ರದರ್? ನಮ್ಮ ಕರ್ನಾಟಕದಲ್ಲಿ ಕನ್ನಡನೇ ಸಾರ್ವಭೌಮ, ಕನ್ನಡಿಗರೇ ಸಾರ್ವಭೌಮ ಅಂತ ಬರೀ ಮಾತಲ್ಲಿ ಹೇಳ್ತಾ ಇರ್ತೀವಿ ಹೊರತು ಮುಂದೆ ಬಂದು ಯಾವನೂ ಕೆಲಸ ಮಾಡ್ತಾಯಿಲ್ಲ ಇಲ್ಲಿ. ಹಾಂ, ಸಲಾರು ಒಳ್ಳೆ ಆ್ಯಕ್ಟರ್ ಸಿನಿಮಾಪ್ಪ, ನಾನು ಅದನ್ನು ಎದೆ ತಟ್ಕೊಂಡು ಹೇಳ್ತೀನಿ. ಕನ್ನಡದಲ್ಲಿ ನೋಡಿ, ಆದರೆ ಕನ್ನಡದಲ್ಲೇ ಮುನ್ನೂರು ರೂಪಾಯಿ ಇಟ್ಟವ್ರೆ, ತೆಲುಗುಗೆ ನೂರು ರೂಪಾಯಿ ಇಟ್ಟಿದ್ದಾರೆ, ಅದು ನಮ್ಮ ಕರ್ನಾಟಕದಲ್ಲಿ. ಏನು ಸ್ವಾಮಿ ಉಲ್ಟಾ ಇದು? ಅವ್ರೂರ ನಮ್ಮೂರ ಇದು? ಹಾಂ, ಸ ಕೆಲವೊಂದಷ್ಟು ಜನ ಫೇಕ್ ಅಭಿಮಾನ ಇಟ್ಕೊಂಡ್ರೆ ಅವ್ರು ಕಮೆಂಟ್ ಹಾಕ್ತಿರಲ್ಲ, ಬಂದು ಬಂದು ಹಂಗೆ ಮಾಡಿ ಹಿಂಗೆ ಮಾಡಿ ಆ ಸಿನಿಮಾ ಚೆನ್ನಾಗೈತೆ ಅದಕ್ಕೆ ನೋಡ್ತೀವಿ ಅಂತ. ಏಯ್, ಫಸ್ಟು ಕರ್ನಾಟಕದಲ್ಲಿ ಇದ್ದೀರಾ, ಕನ್ನಡ ಮಾತಾಡ್ತಾ ಇದ್ದೀರಾ, ಕನ್ನಡ ಮಣ್ಣಲ್ಲಿದ್ದೀರಾ, ಕನ್ನಡ ಅನ್ನ ತಿಂತಾ ಇದ್ದೀರಾ ನೀವು, ಅದಕ್ಕಾದರೂ ನಿಯತ್ತಾಗಿರಿ, ಮಾತಾಡ್ರಿ ಇವಾಗ. ಹಾಂ, ಕಾಟೇರ ಕನ್ನಡದಲ್ಲಿ ಬರ್ತಾಯಿದೆ ನೋಡಿ. ಹಾಂ, ಸಲಾರ್ನ ನಿಮ್ಮ ತಾಕತ್ತಿದ್ರೆ ಬ್ಯಾಡ್ ಕಮೆಂಟ್ಸ್ ಹಾಕೊಂಡು ಮಾತಾಡೋರೆಲ್ಲ ಸಲಾರ್ನ ಕನ್ನಡದಲ್ಲಿ ಜಾಸ್ತಿ ಸ್ಕ್ರೀನ್ ಕೊಡಿಸಿ ನೋಡೋಣ, ಅವಾಗ ಒಪ್ಕೊಂತೀನಿ ನಿಮ್ಮ ನಿಜವಾದ ಅಭಿಮಾನನ. ಸುಮ್ಮನೆ ಕೂತ್ಕೊಂಡು ಕಮೆಂಟ್ ಹಾಕೋದಲ್ಲ. ದಯವಿಟ್ಟು ವೀಡಿಯೋನ ಆದಷ್ಟು ಶೇರ್ ಮಾಡಿ. ಕನ್ನಡದಲ್ಲಿ ರಿಲೀಸ್ ಮಾಡೋಕ್ಕೆ ಜಾಸ್ತಿ ಸ್ಕ್ರೀನ್ಗಳನ್ನ ಕೊಡಬೇಕು, ಹಾಗೆ ಮತ್ತು ಆ ಪ್ರೈಸ್ನ ಕಡಿಮೆ ಮಾಡಬೇಕು. ಯಾಕಂದರೆ ಎಲ್ಲ ಸಿನಿಮಾಗೂ ಸಪೋರ್ಟ್ ಮಾಡೋಣ ನಾವು. ಹಂಗೆ ಕಾಟೇರ ಕೂಡ ಬರ್ತಾ ಇದೆ, ನಾವು ಕಾಟೇರನ ಗೆಲ್ಲಿಸ್ಬೇಕು. ಯಾಕಂದರೆ ಕನ್ನಡಕ್ಕಾಗಿ, ಕನ್ನಡ ಮಣ್ಣಿಗಾಗಿ ಮಾಡಿರ್ತಕ್ಕಂಥ ಸಿನಿಮಾ Dboss ಅವರು. ದಯವಿಟ್ಟು ಕರ್ನಾಟಕದಲ್ಲಿ ಕನ್ನಡಿಗರು ಗೆಲ್ಲಬೇಕು ಯಾವತ್ತೂ. ಬೇರೆ ಸಿನಿಮಾಗೆ ಸಪೋರ್ಟ್ ಮಾಡೋಣ, ಫಸ್ಟು ನಮ್ಮ ತಾಯಿಯನ್ನು ನಾವು ಕಾಪಾಡ್ಕೊಬೇಕು ಅಲ್ವಾ? ದಯವಿಟ್ಟು ಕಾಟೇರಕ್ಕೆ ಸಪೋರ್ಟ್ ಮಾಡೋಣ, ಸಲಾರನ್ನ ಜಾಸ್ತಿ ಸ್ಕ್ರೀನಲ್ಲಿ ಕೊಡಬೇಕು ಅಂತ ಕೇಳ್ಕೊತೀನಿ. Thank you.